ಸರ್, ಇದು ಕಾಂಗ್ರೆಸ್ ಕಾರ್ಯಕರ್ತರ ನಿಯೋಜಿತ ಕಾರ್ಯಕ್ರಮ ಅಲ್ಲ, ಮುನ್ರತ್ನಮ್ದೇ ನಿಯೋಜಿತ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ RR ನಗರದಲ್ಲಿ ಜನಗಳು ಇವತ್ತು ಬೇಸರ ಒಂಥರ ಮಾನಸಿಕವಾಗಿ ನೊಂದಿದ್ದಾರೆ. ಯಾಕೆ ಈ ಥರ ಇಂಥ ಒಬ್ಬ ಕೆಟ್ಟ ಒಬ್ಬ ಶಾಸಕ ನಾವು ಆಯ್ಕೆ ಮಾಡ್ಕೊಂಡ್ಬಿಟ್ಬಿಡಲ್ಲ ಅಂತೇಳಿ. ಅದು ನಿಮ್ಮ ಚಾನೆಲ್ಗಳಲ್ಲೇ ನೋಡಿದ್ದೀವಿ. ಜಾತಿ ನಿಂದನೆ ಮಾಡಿರೋಂತಾಗ್ಬೋದು, ಹೆಣ್ಮಕ್ಳನ್ನ ಅಸಭ್ಯವಾಗಿ ನಡ್ಕೊಂಡಿರೋ ಆಗಿರೋದು, ರೇಪ್ ಕೇಸ್ ಮಾಡಿರೋಂಥದ್ದಾಗಿರ್ಬೋದು, ಏಡ್ಸ್ ಹರಡೋದು, ಅದು ಯಾರು ನಮ್ಮ ವಿಪಕ್ಷ ನಾಯಕರು ಅಶೋಕ್ ಸಾಹೇಬ್ರ ಮೇಲೆ ಏಡ್ಸ್ ಇದು ಪ್ರಯೋಗ ಮಾಡಿರೋಂಥದ್ದು, ಈ ಥರ ವಿಕೃತ ಎಲ್ಲ ನೀವು ನಿಮ್ಮ ಚಾನೆಲ್ಗಳಲ್ಲೇ ಎಲ್ಲ ಬಂದಿದೆ. ಇಂಥ ವ್ಯಕ್ತಿ ಇವಾಗ ನಾವೆಲ್ಲ ಹೊರಗಡೆ ಎಲ್ಲಾದರೂ ಹೋದ ಅಂದರೆ ಸಾಕು, ನೀವು RR ನಗರ ಕ್ಷೇತ್ರ ಮತದಾರರ ಅಂತ ಕೇಳ್ತಾರೆ. ಇಡೀ ನಾವು RR ನಗರದಲ್ಲಿರೋ ಒಂದು 5 ಲಕ್ಷ ಜನಕ್ಕೆ ಇದು ನಮಗೆ ಮಸಿ ಬೆಳೆದಂಗೆ ಮುನಿರತ್ನ. ಅದನ್ನು ಜೈಲಿಂದ ಹೊರಗಡೆ ಬಂದ ಮೇಲೆ ನಿಮ್ಮ ಮಾಧ್ಯಮಗಳಲ್ಲೇ ಅವರು ಹೇಳ್ತಾರೆ, ನಾನು ಯಾರು ಒಕ್ಕಲಿಗರ ಬಗ್ಗೆ ನಾನು ಎಲ್ಲೂ ಅವಹೇಳನವಾಗಿ ನಾನು ಮಾತಾಡಲಿಲ್ಲ, ಆ ರೀತಿ ಏನಾದರೂ ಮಾತಾಡಿದ್ದ ಅಂತ ಏನಾದರೂ FSL ವರದಿಯಲ್ಲಿ ಏನಾದರೂ ಸಾಬೀತಾದರೆ ನಾನೇ ಸೂಸೈಡ್ ಲೆಟರ್ ಬರೆದ್ಬಿಟ್ಟು ನಾನು ಸೂಸೈಡ್ ಮಾಡ್ಕೊತೀನಿ. ದಲಿತರ ವಿರುದ್ಧವಾಗಿ, ಹೆಣ್ಮಕ್ಳ ವಿರುದ್ಧವಾಗಿ ನಾನು ಎಲ್ಲೂ ಅಭ್ಯಾಸವಾಗಿ ನಾನು ಮಾತಾಡಲಿಲ್ಲ. ಅದರಲ್ಲಿ FSL ರಿಪೋರ್ಟಲ್ಲಿ ಏನಾದರೂ ಬಂದಂದರೆ ಒಂದೇ ಒಂದು ಕ್ಷಣ ನಾನು ನಿಂತ್ಕೊಳಲ್ಲ, ನಾನು ಸ್ಪೀಕರ್ ಹತ್ರ ಹೋಗಿ ರಾಜೀನಾಮೆ ಕೊಡ್ತೀನಿ ಅಂತೆಲ್ಲ ಹೇಳಿದ್ರು. ಅವ್ರು ಹೇಳೇ ಮೂರು ದಿವಸಕ್ಕೆ ಅವ್ರದ್ದು ಹೇಳ್ಬಿಡ್ತು, ಇದು ಮುನಿರತ್ನಂದು ವಾಯ್ಸೆ ಅಂತ ಹೇಳ್ಬಿಟ್ಟು ದೃಢ ಆಯಿತು. FSL ಇಂದ ಇದು ರಿಪೋರ್ಟ್. ಈ ಬೇರೆ ಯಾರಾದರೂ ಮರ್ಯಾದೆ ಇರೋಂಥ ಯಾರಾದರೂ ಒಬ್ಬರು ಶಾಸಕರು ಯಾರಾದರೂ ಹೀಗೆ ಇದ್ದಿದ್ರೆ ನಾವೇನು ಅವ್ರನ್ನ ಅವ್ರು ಹೇಳ್ದಂಗೆ ನಂಗೆ ನೀವು ಸೂಸೈಡ್ ಮಾಡ್ಕೊಳ್ಳಿ ಅಂತ ನಾವೇನು ಹೇಳ್ತಾ ಇಲ್ಲ. ಜನಗಳ ಹತ್ರ ಬಹಿರಂಗವಾಗಿ ಸಾರಿ ಕೇಳಿರೋರು, ನಾನೇನಾದರೂ ತಪ್ಪು ಮಾಡಿದ್ದೀನಿ, ನನ್ನ ಸೆಮ್ಸಿನ ಮುಂದಕ್ಕೆ ನಾನು ಸಿದ್ಕೊಂಡು ಜನಸೇವೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳೋರು. ಎಲ್ಲ ಮುಚ್ಚಾಕ್ಬಿಟ್ಟು ನನ್ನ ಕಡೆ ಇದೆ ಹೋಗಿದ್ದೆ ಅನ್ನೋ ಥರ, ನಾನು ಮಾಡಿದ್ದೆ ಸತ್ಯ ಅನ್ನೋ ರೀತಿಯಲ್ಲಿ ಇದು ಮಾಡ್ತಾರೆ. ಜನಗಳು ಬೇಜಾರಾಗಿದ್ದಾರೆ. ಸೊ ಇಂಥವ್ನು ಹೊರಗಡೆ ಬಂದ ಅಂತ ಅಂದರೆ ಅದಕ್ಕೆ ನಾಚಿಕೆ ಬೇರೆ ಯಾವ ಮಾನ ಮರ್ಯಾದೆ ಹೋಗೋದು ಯಾವುದೂ ಇಲ್ಲ ಅಂತ.
ಮೊಟ್ಟೆ
ಸರ್, ಇವತ್ತಿನ ಘಟನೆಯಲ್ಲಿ ಇದನ್ನು ಸುಮಾರು ದಿವಸದಿಂದ ಮುನಿರತ್ನ ಅಲ್ಲಿ ಕಾರ್ಯಕರ್ತರು ಹೇಳ್ತಾರೆ, ಈ ಥರ ಮುನಿರತ್ನ ನಮ್ಮನ್ನು ಅವಮಾನ ಮಾಡಿದ್ದಾನೆ, ಆತ ಬಹಿರಂಗವಾಗಿ ಸಾರಿ ಕೇಳಬೇಕು. ಇಲ್ಲ ಅಂದರೆ ಅದು ಎಷ್ಟೋ ಸಂಘಟನೆಗಳು, ದಲಿತ ಸಂಘಟನೆಗಳು, ಕನ್ನಡ ಸಂಘಟನೆಗಳು, ಒಕ್ಕಲಿಗರ ಸಂಘಟನೆಗಳು ಹೇಳೈತೆ, ಆತ ನೇರವಾಗಿ ಬಹಿರಂಗವಾಗಿ ಅವನೇನೋ ಸಾರಿ ಕೇಳಿಲ್ಲ ಅಂದರೆ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಮಾಡೋಕ್ಕೆ ನಾವು ಅಡ್ಡಪಡಿಸ್ತೀವಿ, ಆತನಿಗೆ ಮಸಿ ಬಲಿ ಅಂತದ್ದು ಏನಾದ್ರು ಮಾಡ್ತೀವಿ ಅಂತ ಎಷ್ಟೋ ಸಂಘಟನೆಗಳು ನಾನು ನಿಮ್ಮ ಮಾಧ್ಯಮ ಮುಖಾಂತರ ನಾನು ನೋಡಿದ್ದೀನಿ. ಆ ರೀತಿಯಲ್ಲಿ ಆತನ ಒಂದು ಇದು ಮಸಿ ಬಲಿ ಅಂತದ್ದು ಇನ್ನೊಂದು ಮಾಡಬೇಕು ಅಂತ ಇದ್ದರೆ ಹೊತ್ತು ಮೊಟ್ಟೆ ಹೊಡೆದು ಅದರಲ್ಲಿ ಮುನಿರತ್ನ ಹತ್ತತ್ತು ಸತಿ ರಿಪೀಟೆಡ್ ಮಾಡಿ ಹೇಳ್ತಾ ಇದ್ದಾನೆ, ನನಗೆ ಆಸಿಡ್ ಮೊಟ್ಟೆ ಹೊಡಿತಾರೆ, ಆಸಿಡ್ ಮೊಟ್ಟೆ ಹೊಡಿತಾರೆ ಅಂತ. ಯಾರು ಬಂದು ನಿನ್ನ ಹತ್ರ ಹೇಳಿದ್ರು ಆಸಿಡ್ ಮೊಟ್ಟೆ ಹೊಡಿತಾರೆ ಅಂತ? ಆಸಿಡ್ ಮೊಟ್ಟೆ ಅನ್ನೋದು ಯಾವುದೈತೆ? ನೀವು ಅಂಥ ವಂಶದಲ್ಲಿ ಬಂದಿದ್ದೀರಾ. ನಿಮ್ಮ ತಮ್ಮ ಎಷ್ಟು ದೊಡ್ಡ ರೌಡಿ ಬೆಂಗಳೂರು ನಗರಕ್ಕೆ ಅಂತ ಇಡೀ ಗೊತ್ತು. ನೀವು ಕೊತ್ವಾಲ್ ರಾಮಚಂದ್ರ ಜೊತೆ ಇದ್ದು ನೀವು ರೌಡಿ ಶೀಟ್ ಅನ್ನೋದು ಗೊತ್ತು. ನಿಮ್ಗೆ ಆಸಿಡ್ ಹೊಡೆಯೋದು ಹೆಂಗೆ, ಏಡ್ಸ್ ಇಂಜೆಕ್ಷನ್ ಹಾಕೋದು ಹೆಂಗೆ, ಯಾವ ರೀತಿ ಒಬ್ಬ ವ್ಯಕ್ತಿನ ಇದು ತಗೋಬೋದು ಅಂತೇಳಿ ಎಲ್ಲ ಕೆಟ್ಟ ಪ್ರಯೋಗಗಳೆಲ್ಲ ಮುನಿರತ್ನ ಅದಕ್ಕೆ ಮಾಸ್ಟರ್ ಮೈಂಡು, ಅದಕ್ಕೆ ಬೇರೆ ಯಾರೂ ಅಲ್ಲ. ಅದನ್ನು ಆತನೇ ಆತನ ಮೇಲೆ ಸಿಂಪತಿ ಕ್ರಿಯೇಟ್ ಮಾಡ್ಕೊಳೋದಕ್ಕೆ ಇವತ್ತು ಅದೊಂದು ನಿಯೋಜಿತ ಕಾರ್ಯಕ್ರಮ ಆತನೇ ಮಾಡ್ಕೊಂಡಿದ್ದಾನೆ. ಟಿವಿಯಲ್ಲಿ ನೋಡ್ತಾರೆ.
ಅಲ್ಲ, ಅವರೇ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ.
ಅವರೇ ಮೊಟ್ಟೆ ಹೊಡೆದಿರೋದು ಅವರೇ ಮಾಡಿಸ್ಕೊಂಡಿರೋ ಕಾರ್ಯಕ್ರಮ ಅದು. ಜನಗಳು ವಿರೋಧ ಮಾಡ್ತಾಯಿದ್ರು, ಕಾಂಗ್ರೆಸ್ ಕಾರ್ಯಕರ್ತರಾಗಲಿ ಸಾರ್ವಜನಿಕರು ಸಂಘಟನೆಗಳು, ಮುನಿರತ್ನ ಧಿಕ್ಕಾರ, ಮುನಿರತ್ನ ಬರ್ಕುಡ್ದು ಧಿಕ್ಕಾರ ಅಂತ ಒಂದು ಕಾರ್ಯಕ್ರಮದಲ್ಲಿ ನೀವು ನೋಡಿ ನಿಮ್ಮ ಟಿವಿಗಳಲ್ಲಿ ಸರ್, ಅವರೆಲ್ಲ ಸುಳ್ಳು ಸುಳ್ಳು ಸರ್.
ಕಾಂಗ್ರೆಸ್ ಕಾರ್ಯಕರ್ತರು ಸುರೇಶ್ ಪ್ಲಾನ್ ಮಾಡಿ ಹೊಡ್ಸಿದ್ದಾರೆ ಅಂತ.
ಅವ್ರಿಗೆ ಯಾರಿಗ ಆ ಸಂಸ್ಕೃತಿಯಲ್ಲಿ ಬಂದಿಲ್ವಲ್ಲ. DK Shivakumar ಸಾಹೇಬ್ರಾಗಲಿ, ಕುಸುಮಾ ಮೇಡಮ್, ಹನುಮಂತರಾಯಪ್ಪ ಸಾಹೇಬ್ರು ಯಾರು ಆ ಸಂಸ್ಕೃತಿಯಲ್ಲಿ ಬಂದಿಲ್ಲ. ನಿಮ್ಮ ಕುಟುಂಬದ, ಮುನಿರತ್ನನ ಕುಟುಂಬದ ಹಿಸ್ಟ್ರಿ ಹೇಳಿತೆ, what is Munirathna ಅಂತ. ನಿಮ್ಮ ತಮ್ಮ ಇಡೀ ಬೆಂಗಳೂರು ನಡಗಿಸಿರೋಂಥ ದೊಡ್ಡ ರೌಡಿ, ಇಡೀ ಬೆಂಗಳೂರಿನ ಆಳಿದಂಥ ಕೊತ್ವಾಲ್ ರಾಮಚಂದ್ರನ ಬಲಗೈ ಬಂಡ ಮುನಿರತ್ನ. ಇದಕ್ಕನ ಸಾಕ್ಷಿ ಬೇಕಾ? ಕುಸುಮಾ ಮೇಡಮ್ದು ಯಾವುದಾದ್ರೂ ಒಂದು ಸಣ್ಣದು ಒಂದು ಇದು ತೋರಿಸಿ. ಹಾಗಾಗಿ ಮುನಿರತ್ನಂದು ಇದು ನಿಯೋಜಿತ ಪ್ಲಾನು. ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಜಿಂದಾಬಾದ್ ಕರಿ ಧಿಕಾರಿಗಳು ಕೂತ್ಕೊಂಡು ಒಂದು ಕಡೆ ನಿಂತಿದ್ರು ಅಷ್ಟೇ. ಮೊಟ್ಟೆ ಒಡೆಸ್ಕೊಂಡಿರೋದು, ಮೊಟ್ಟೆ ಕೃತ್ಯ ಮಾಡಿರೋದು ಎಲ್ಲನೂ ಮುನಿರತ್ನದ ಪ್ಲಾನ್ ಇದು. ಇದರಲ್ಲಿ ಅವ್ರ ಆಫೀಸ್ ರೋಡಲ್ಲೇ ಆತನ ಫಾಲೋವರ್ಸ್ ಬಿಲ್ಡಿಂಗ್ಗೆ ನಾವು TV ನೋಡ್ತಾ ಇದ್ವಿ. ತಲೆ ಮೇಲೆ ಹೋಗ್ತಾ ಇದ್ದಂಗೆ ಪಟ್ ಅಂತ ಬಂದು ಬೀಳುತ್ತೆ. ಅವ್ರ ಕಾರ್ಯಕರ್ತರೇ ಅದು. ನಮ್ಮ ಕಾರ್ಯಕರ್ತರುಗಳು ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಧಿಕಾರ ಕೂಗ್ತಾ ಇದ್ದಾರೆ. ಅದು ಟಿವಿಗಳಲ್ಲಿ ನೋಡ್ರಿ. ಇದು ಮುನಿರತ್ನ ಇದನ್ನು ಸುಮಾರು ದಿವಸ ಹೇಳ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದು ಆತಂದೇ ಪ್ಲಾನು. ಇದನ್ನು ಜನಗಳ ಹತ್ರ ಸಿಂಪತಿ ಕ್ರಿಯೇಟ್ ಮಾಡ್ಕೊಳಕ್ಕೆ ಇದು ಒಂದು.